ಆತ್ಮೀಯ ವಿದ್ಯಾರ್ಥಿಗಳೇ, ಈ ದಿನ ನಾವು ಕೋನ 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 ನಿರ್ಧಾರಕ ಗುಣ ಪ್ರಮೇಯ ಅಥವಾ ಆ್ಯಂಗಲ್ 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 AAA ನಿರ್ಧಾರಕ ಗುಣ ಪ್ರಮೇಯದ ಬಗ್ಗೆ ಅಭ್ಯಾಸ ಮಾಡೋಣ. ಈ ಪ್ರಮೇಯ ಏನು ಹೇಳ್ತದಪ್ಪ ಅಂತಂದ್ರೆ, ಎರಡು ತ್ರಿಭುಜಗಳ ಅನುರೂಪ ಕೋನಗಳು ಸಮವಾಗಿದ್ದರೆ ಅವುಗಳ ಅನುರೂಪ ಬಾಹುಗಳು ಸಮಾನುಪಾತದಲ್ಲಿರುತ್ತವೆ ಮತ್ತು ಆ ಎರಡೂ ತ್ರಿಭುಜಗಳು ಸಮರೂಪಿಗಳಾಗಿರುತ್ತವೆ ಅಂತ ಹೇಳಾಕತ್ತತಿ. ಇಲ್ಲೇನು ಮಾಡೋಣಪ್ಪ ಅಂತಂದ್ರೆ, ಒಂದು ತ್ರಿಭುಜ ABC ಆಗಿರಲಿ, ಇನ್ನೊಂದು ತ್ರಿಭುಜ ಏನಾಗಿರಲಿಪ್ಪ ಅಂತಂದ್ರೆ DEF ಆಗಿರಲಿ. ದತ್ತ ಹೇಳಾಕತ್ತಾರ ಅವ್ರ ಏನಂದ್ರೆ, ಆ ಎರಡೂ ತ್ರಿಭುಜಗಳ ಅನುರೂಪ ಕೋನಗಳು ಏನಾಗ್ಯಾವಂತ? ಪರಸ್ಪರ ಸಮ ಆಗ್ಯಾವಂತ. ಆದ್ದರಿಂದ ತ್ರಿಭುಜ ABC ಮತ್ತು DEFಗಳಲ್ಲಿ ಕೋನ್ A is equal to cone D ಆಗೈತಿ, cone B is equal to ಏನಾಗೈತಿಪ್ಪ ಅಂತಂದ್ರೆ ಕೋನ್ ಇ ಆಗೈತಿ, ಕೋನ್ C is equal to ಏನಾಗೈತಿಪ್ಪ ಅಂತಂದ್ರೆ ಕೋನ್ ಎಫ್ ಆಗೈತಿ. ಏನನ್ನ ಸಾಧಿಸ್ಬೇಕಾಗೈತಿ ಅಂದ್ರೆ, ಅನುರೂಪ ಬಾಹುಗಳು AB divided by DE is equal to AC divided by DF is equal to BC divided by EF. ಮತ್ತು ಆ ಎರಡೂ ತ್ರಿಭುಜಗಳು ಏನಾಗ್ಯಾವಂತ ತೋರಿಸ್ಬೇಕಾಗೈತಪ್ಪ ಅಂತಂದ್ರೆ, ಸಮರೂಪಿ ಆಗ್ಯಾವು ಅಂತ ತೋರಿಸ್ಬೇಕಾಗೈತಿ. ನಾವೇನು ಮಾಡ್ಕೊಳ್ಳೋನು? ರಚನಾ ಹಂತವನ್ನು ಮಾಡ್ಕೊಳ್ಳೋನು. AB ಎಷ್ಟೈತ್ಲ ಅಷ್ಟ DP ಇರುವಂಗ ರಚನೆಯನ್ನು ಮಾಡ್ಕೊಳಕತ್ತೀವಿ. AB ಎಷ್ಟೈತ್ಲ ಅಷ್ಟು DP ಇರುವಂಗ, AC ಇದ್ದಷ್ಟ ಏನಿರ್ಬೇಕಂತ? DE ಇರುವಂಗ, AC ಇದ್ದಷ್ಟ DQ ಇರುವಂತ ಏನು ಮಾಡೇವಪ್ಪ ಅಂದ್ರೆ, ತ್ರಿಭುಜ DEFನಲ್ಲಿ ಪಿ ಮತ್ತು ಎಫ್ಗಳನ್ನು ಗುರುತಿಸಿವಿ. ಜೊತೆಗೆ ಏನು ಮಾಡೀವಪ್ಪ ಅಂತಂದ್ರೆ, ಅವುಗಳನ್ನು ಎರಡನ್ನೂ ಸೇರಿಸಿಬಿಟ್ಟೀವಿ. ಹೌದಾ? ಇನ್ನು ಸಾಧನೆ ನೋಡುನು. ಏನಾಗ್ತದಪ್ಪ ಅಂತಂದ್ರೆ, ತ್ರಿಭುಜ ABC ಮತ್ತು ತ್ರಿಭುಜ DPQನಲ್ಲಿ ನೋಡ್ರಿ, ABC DPQ ಈ ಸಣ್ಣ ತ್ರಿಭುಜವನ್ನು ತಗೊಂಡೆವು. ಕೋನ್ A is equal to cone D. ಯಾಕಂದ್ರೆ ನಾವು ದತ್ತದಾಗನ ಅನುರೂಪ ಕೋನಗಳಂತ ಹೇಳಿ ಬರ್ಕೊಂಡು ಬಿಟ್ಟಿದ್ದೆವು. AB is equal to DP, AC is equal to DQ. ಯಾಕಪ್ಪ ಅಂತಂದ್ರೆ ನಾವು ರಚನೆ ಮಾಡ್ಕೊಂಡಿದ್ದೀವು, AB DP ಸಮ ಐತಿ, AC DQ ಸಮ ಐತಿ ಅಂಥೇಳಿ ನಾವು ರಚನೆ ಮಾಡ್ಕೊಂಡಿದ್ದೆವು. ಆದ್ದರಿಂದ ತ್ರಿಭುಜ ABC ಸಮರೂಪ, ಸಾರಿ, ಸರ್ವಸಮ ತ್ರಿಭುಜ DPQ. ಎರಡನ್ನೂ ಒಂದರ ಮೇಲೆ ಒಂದು ಇಟ್ಟಿವಂದ್ರೆ, ಬಾಹುಕೋನ ಬಾಹು ಸಿದ್ಧಾಂತದ ಪ್ರಕಾರ ಆ ಎರಡೂ ತ್ರಿಭುಜಗಳು ಪರಸ್ಪರ ಸರ್ವಸಮ ಅದಾವು. ಅಂದ್ರೆ ಒಂದರ ಮೇಲೆ ಒಂದು ಇಟ್ಟಿವಂದ್ರೆ ಐಕ್ಯ ಆಗ್ತಾವು ಅಂತ ಅರ್ಥ. ಸೊ ಎರಡು ಬಾಹು ಒಂದು ಕೋನ ಸಮ ಐತೆ ಅಂತ ತೋರಿಸಿದೆವು. ಇನ್ನೇನಾಗೈತಪ್ಪ ಅಂದ್ರೆ, ಕೋನ್ ಬಿ ಕ ಕೋನ್ ಇ ಸಮ ಐತಿ, ಸಾರಿ, ಕೋನ್ ಬಿ ಕ ಕೋನ್ ಪಿ ಸಮ ಐತಿ, ಕೋನ್ ಸಿ ಕ ಕೋನ್ ಕ್ಯೂ ಸಮ ಐತಿ ಮತ್ತು BC is equal to ಏನಾಗೈತಿಪ್ಪ ಅಂತಂದ್ರೆ PQ ಆಗೈತಿ. ನೋಡ್ರಿ, ನಾವು 9ನೇ ತರಗತಿಯೊಳಗೆ ಬಾಹುಕೋನ ಬಾಹು ಸಿದ್ಧಾಂತ ಅಂಶವನ್ನು ಕಲ್ತ್ಬಿಟ್ಟಿದ್ದೆವು. ಮೂರು ಅಂಶಗಳ ಸಮ ಅದಾವು ಎರಡು ತ್ರಿಭುಜಗಳೊಳಗಂದ್ರೆ ಇನ್ನು ಉಳಿದಂಥ ಮೂರು ಅಂಶಗಳ ಸಮ ಇರ್ತಾವು. ಎರಡು ಕೋನಗಳು ಮತ್ತು ಒಂದು ಬಾಹು ಏನಾಗೈತಿ ಅಂತ ತೋರಿಸಿದೀವಿ, ಸಮ ಆಗೈತಿ ಅಂತ ತೋರಿಸಿದೀವು. ನೋಡ್ರಿ, ಆಲ್ರೆಡಿ ಏನಾಗೈತಿ ಅಂತಂದ್ರೆ ಕೋನ್ P is equal to ಇಲ್ಲೇನಾಗೈತಿ, cone B is equal to cone P ಐತಿ, cone B is equal to cone E ಐತಿ. ಒಂದೇ ಅಂಶಕ್ಕೆ ಸಮವಾಗಿರುವ ಅಂಶಗಳು ಏನಾಗಿರ್ತಾವೆ? ಪರಸ್ಪರ ಸಮ ಆಗಿರ್ತಾವು. Cone C is equal to cone F. F already ಏನಾಗೈತಿ ಅಂತಂದ್ರೆ ಕೋನ್ ಸಿಗನ ಏನು ಸಮ ಐತಿ? ಕೋನ್ ಕ್ಯೂ ಸಮ ಐತಿ. ನೋಡ್ರಿ, cone P is equal to cone E, cone F is equal to cone Q ಆಗೈತಿ. ಆದ್ದರಿಂದ ಈ ಎರಡು ರೇಖೆಗಳು ಪರಸ್ಪರ ಏನಾಗಿರ್ತಾವಪ್ಪ ಅಂತಂದ್ರೆ ಸಮಾಂತರ ಆಗಿರ್ತಾವು. PQ ಸಮಾಂತರ ಏನಾಗೈತಿ? EF ಆಗೈತಿ. ಆದ್ದರಿಂದ ಸಮಾಂತರ ಸರಳ ರೇಖೆಗಳಿದ್ದಾಗ ಏನಾಗಿರ್ತತಿ? DP divided by DE is equal to DQ divided by DF is equal to PQ divided by EF. ತ್ರಿಭುಜದ ಒಂದು ಬಾಹುವಿಗೆ ಒಂದು ಸಮಾಂತರ ಸರಳ ರೇಖೆಯನ್ನು ಎಳೆದಾಗ ಅದಿರ್ತಕ್ಕಂಥ ಬಾಹುಗಳು ಏನಾಗಿರ್ತಾವು? ಸಮಾನುಪಾತದೊಳಗಿರ್ತಾವು. ಈಗಾಗಲೇ ರಚನೆ ಮಾಡ್ಕೊಂಡಿನಿ. DP ಅಂದರೂ ಅಷ್ಟ, AB ಅಂದರೂ ಅಷ್ಟ. ಸೊ AB ಜಾಗದಾಗ, DP ಜಾಗದಾಗ AB ಬರ್ದುನು, DQ ಅಂದರೂ ಅಷ್ಟ, AC ಅಂದರೂ ಅಷ್ಟ. ಆದ್ದರಿಂದ DQ ಜಾಗದಾಗ AC ಬರ್ದುನು. ಇಲ್ಲಿ ಸಾಧಿಸ್ಕೊಂಡಿದ್ನೇನ, BC ಅಂದರೂ ಅಷ್ಟ, PQ ಅಂದರೂ ಅಷ್ಟ. ಸೊ BC divided by ಏನು ಮಾಡೀನಿ? EF ಮಾಡೀನಿ. ನೋಡ್ರಿ, ಸಾಧನೀಯ ಸಮಾನುಪಾತದೊಳಗದಾವು. ಆದ್ದರಿಂದ ಆ ಎರಡೂ ತ್ರಿಭುಜಗಳು ಏನಾಗ್ಯಾವಪ್ಪ ಅಂದ್ರೆ ಪರಸ್ಪರ ಸಮರೂಪಿಗಳಾಗ್ಯಾವು.